Welcome to our ನಮ್ಮ ಯೂಟ್ಯೂಬ್ ಚಾನಲ್. ನಿನ್ನೆ ಆಸ್ಕ್ ಮಿ ಎ ಕ್ವಶನ್ ಅಂತ ಒಂದು ನನ್ನ ಪೋಸ್ಟು ಮತ್ತೆ ಶ್ರೀಯ ಪೋಸ್ಟ್ನಲ್ಲಿ ಹಾಕಿದ್ವಿ. ಯಾರ್ಯಾರು ಏನೇನು ಕ್ವಶನ್ ಕೇಳಿದ್ದೀರಾ ಅಂತೇಳಿ ಅದಕ್ಕೆಲ್ಲ ಆನ್ಸರ್ ಮಾಡೋಣ ಅಂತ ನಾವಿಬ್ರು ಬಂದಿದ್ದೀವಿ ಇವತ್ತು, ಅಲ್ವಾ ಶ್ರೀಯಾ? ಅರ್ಧಲ್ವಾ? ಅವ್ರು ಕೇಳೋದಕ್ಕೆಲ್ಲ ಆನ್ಸರ್ ಮಾಡ್ತೀಯ ತಾನೆ?
ಎಲ್ರು ಲೈಕ್ ಮಾಡಿ.
ಜೋಶ್ ಜೋಶ್ ಅಲ್ಲಿ ಹೇಳು.
ಜೋಸ್ ಜೋಸ್.
ಜೋಶ್ ಜೋಶ್ ಅಲ್ಲ, ಜೋಶ್ ಅಲ್ಲಿ ಹೇಳ್ತೀನಿ ನಾನು.
ಜೋಸ್ ಹೇಳ್ತೀನಿ.
ಹೇಗಿದೆ ಜೋಶ್? ತೋರ್ಸು ಒಂದ್ಸಲ.
ಯೇ.
ಹಾಯ್ ಶ್ರೀಯಾ, ಹೇಗಿದ್ಯಾ ಮುದ್ದು ಅಂತ ಕೇಳ್ತಿದ್ದಾರೆ.
ಚೆನ್ನಾಗಿದ್ದೀನಿ.
ಪ್ರಣೀತಾ ಗೌಡ ಅನ್ನೋರು, "Far away baby, like this only ಮಾ. ನಾನ್ ಫ್ರೆಂಡ್ ಅಂಡ್ ಫ್ಯಾಮಿಲಿ ಬಿಟ್ರೆ ಅವ್ರು ನೋಡು, ಫ್ರೆಂಡು ಫ್ಯಾಮಿಲಿನ ಬಿಟ್ರೆ ನಿನ್ನೆ ಫಾಲೋ ಮಾಡ್ತಿರೋದಂತವ್ರು.
ಇವರೇ ಇವರೇ ನನ್ನ ಬೇಬಿ.
Thank you ಹೇಳು.
ಇಲ್ಲಿ ತೋರಿಸಲಿ.
ಇಲ್ಲಿ ಇಲ್ಲಿ ಇವರೇ ಇವರೇ ಪ್ರಣೀತಾ ಅನ್ನೋರು.
Thank you.
Thank you.
ಎಲ್ಲರೂ ಎಲ್ಲರೂ ಕಮೆಂಟ್ ಮಾಡಿ, ನಂಗೆ ಖುಷಿ ಆಗುತ್ತೆ.
ಓಕೆ ಓಕೆ
ಇವರೇ ನಮ್ಮ ಅಮ್ಮಿ.
ಸರಿ.
ಇವರೇ ಮಮ್ಮಿ.
ಹೌದಾ?
ಇನ್ನು ನಮ್ದು ಅಚ್ಚಮ್ಮ ಹೋಯ್ತು ಹೋದಂಕೆ.
ಕಿಶೋರಿ ಹೆಗ್ಡೆ ಅನ್ನೋರು, ಹಾಯ್ ಶ್ರೀಯಾ, ಹೇಗಿದ್ಯಾ ಮುದ್ದು ಅಂತ ಕೇಳ್ತಿದ್ದಾರೆ. ಏನ್ ಹೇಳ್ತೀಯಾ?
ಚೆನ್ನಾಗಿದ್ದೀನಿ.
ಆಮೇಲೆ "Hi baby, I am big fan of you ಪಾಪು," ಸ್ಫೂರ್ತಿ ಶೆಟ್ಟಿ ಅವರು ಹೇಳಿದ್ದಾರೆ. Thank you ಹೇಳು ಅವರಿಗೆ.
Thank you ಎಲ್ಲರೂ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಆಮೇಲೆ ಲವ್ you ಚಿನ್ನಿ ಅಂತ ಹಾಕಿದ್ದಾರೆ.
ಕರಿಮಣಿ ಮಾಲೀಕ ಯಾರು ಅಂತ ಗೊತ್ತಾಯ್ತಾ? ಯಾರಮ್ಮ ಕರಿಮಣಿ ಮಾಲೀಕ?
ಟಿವಿಲ್ ಬರ್ತಾನಲ್ಲ ಇವನು.
ಯಾರು ಕರಿಮಣಿ ಮಾಲೀಕ?
ಯಾರು?
ರಾಹುಲ್.
ಅಯ್ಯೋ ಅಯ್ಯೋ.
ಉಮೇಶ್ ನಿಮ್ದು.
ನಮ್ ಚಾಮರಾಜನಗರಕ್ಕೆ ಬನ್ನಿ ಪ್ಲೀಸ್ ಅಂತ ಹಾಕಿದ್ದಾರೆ. ಹೋಗೋಣ ಚಾಮರಾಜನಗರಕ್ಕೆ? ಓಕೆ, ಬಂದಾಗ ಇನ್ಫಾರ್ಮ್ ಮಾಡ್ತೀವಿ ಪಕ್ಕ.
ಬಂದ್ಮೇಲೆ ಆನ್ಸರ್ ಮಾಡ್ತೀವಿ, ಸುಳ್ಳು ಹೇಳ್ಬಿಡಿ.
ನಿಮ್ದು ಯಾವ ಊರು?
ನಿಮ್ದು ಯಾವ ಊರು?
ಬಾವಿಕರೆ.
ಎಲ್ ಬರುತ್ತದು?
ಎಲ್ಲಿ?
ಇಲ್ಲೇ ಬರುತ್ತಾ? ನಮ್ದು ತರೀಕೆರೆ ತಾಲೂಕು.
ತರೀಕೆರೆ ಹತ್ರ.
ಭರತ್ ಅನ್ನೋರು, ನೀವ್ ಯಾಕೆ ಇಷ್ಟೊಂದು ಕ್ಯೂಟ್ ಅಂತ ಕೇಳ್ತಿದ್ದಾರೆ. ಏನ್ ಹೇಳ್ತೀಯಾ?
ನಾನು ಚೆನ್ನಾಗಿದ್ದೀನಿ.
ಅಲ್ಲ, ಅದೇ ಯಾಕೆ ಚೆನ್ನಾಗಿದ್ಯಾ ಅಂತ ಕೇಳ್ತಿದ್ದಾರೆ.
ನಾನು ನಿಧಿಯಾಗಿದ್ದೀನಿ ಅಲ್ವಾ, ಅದಕ್ಕೆ.
ಇವಳು ರೆಡಿ ಆಗಿದ್ದಾಳಲ್ವಾ, ಅದಕ್ಕೆ ಅಂತೆ. ಆಮೇಲೆ ಅಕ್ಕ, this girl really artist.
hi.
ನೀನ್ ಆರ್ಟಿಸ್ಟಾ? ಆರ್ಟಿಸ್ಟ್ ಆಗ್ತೀಯಾ? ಆಕ್ಟಿಂಗ್ ಮಾಡ್ತೀಯಾ ನೀನು?
ಏಯ್ ಉಮೇಶ್, ನೋಡಿ, ಅವ್ರಿಗೆ ಮುತ್ಕೋತೀನಿ.
ವಾವ್, ಸೂಪರ್ ಸೂಪರ್. ನೀನ್ ಬಿಡಪ್ಪ, ಸೂಪರ್.
ಎಷ್ಟು ವರ್ಷ ಅಂತ?
ಹ್ಞೂ, ಎಷ್ಟು ವರ್ಷ ಅಂತ?
3 ವರ್ಷ.
ಮೂವಸ.
3.8 years ಅವಳಿಗೆ.
8 ವರ್ಷ ಅಲ್ಲ, 3 ವರ್ಷ.
3.8 ಆಗಿದೆ ಅವಳಿಗೆ.
ಯಾವಾಗಮ್ಮ ನಿನ್ ಬರ್ಡೇ?
July 7.
July 7 ಅವಳ ಬರ್ಡೇ. ಆ ಬರ್ಡೇ ಡೇಟ್ ನಾನು ಕೇಳಿದ್ದೀರಾ? ಆಮೇಲೆ
ಈಗ ಮುಂದಿನ ಕ್ವಶನ್ನು ರಾಕ್ಷಿ, ನೀನ್ ಕೇಳಿ ಪಾತಿನ.
ಪ್ರತಾಪ್ ಅವ್ರು ಕೇಳಿದ್ದಾರೆ, ಸರ್ ನಾನು ಮತ್ತೆ ನಮ್ಮಮ್ಮ ಅಂತೂ ಶ್ರೀಯಾ ಫ್ಯಾನ್ಸ್ ಆಗ್ಬಿಟ್ಟಿದೀವಿ, ನಮ್ಗೆ ಶ್ರೀಯನ ದತ್ತು ಯಾವಾಗ ಕೊಡ್ತೀರಾ ಹೇಳಿ sir. Question for you.
Shriya, ಯಾವಾಗ ಹೋಗ್ತೀಯ ಅವ್ರ ಮನೆಗೆ? ಪ್ರತಾಪ್ ಟೋನಿ ಅನ್ನೋರ್ ಮನೆಗೆ.
ನಂಗೆ ಏಳು ಮನೆ ಇಷ್ಟ ಇಲ್ಲ, ಅವ್ರ ಮನೆ ನಂಗೆ ಯಾರಿಗೆ ಹೋಗಲ್ಲ.
ಹೋಗಲ್ವಾ?
ಅಮಿಷ.
ಬರಲ್ವಂತೆ.
ಡ್ಯಾಡಿ, ಯಾರ ಅವ್ರಿಗೊಂದು ತೋರಿಸ್ತೀನಿ, ನಿನ್ಗೊಂದು ತೋರಿಸ್ಲಾ? ಕಣ್ಣುಚ್ಚಿ.
ಹಾ, ಕಣ್ಮುಚ್ಚಿದ್ರು.
ತಿಂತ್ರ.
ಏನದು?
ಏನದು?
ಅದು ಡಾಗ್ ಶಾಪ್ ಬಂದಿದೆ.
ಓ, ಡ್ರಾಪ್ಸ್ ಹಾಕ್ಸ್ಕೊಂಡ್ ಬಂದಿದ್ಲು ಇವತ್ತು, ಪೋಲಿಯೋ ಡ್ರಾಪ್ಸ್ ನ, ಅದನ್ನ ತೋರಿಸ್ತಾ ಇದ್ದಾಳೆ.
ನಿನಗೆ ಕೇಳಿಸುತ್ತೆ.
ನಿಮ್ಗೆ
ಏಜ್ ಎಷ್ಟು? ನನ್ನ ಮಗಳು ಫೇವ್ರೇಟ್ ಇವಳು, ಬರೀ ಫೋನ್ ನೋಡಿ ಅಕ್ಕನ್ ತೋರ್ಸು ಅಂತಾಳೆ.
ಏನಂತೀಯ?
ನಿನ್ನ ನೋಡಕ್ ತುಂಬಾ ಆಸೆ ಅಂತೆ ಅವರಿಗೆ.
ಅವ್ರಿಗ?
ಹಾ.
ಏನಂತೀನಿ ಅವಾಗ?
Thank you so much.
ಯಾವಾಗ ದಿವ್ಯ?
July 7.
July 7. Favourite cartoon ಯಾವುದು?
ದಿಯಾ ದಿಯಾ.
ಆಮೇಲೆ?
ಜಾಕಿ ಚಾನ್.
ಆಮೇಲೆ?
ಡೋರಾ ಬುಜ್ಜಿ.
ಡೋರಾ ಬುಜ್ಜಿ. <laughs> ವಿಶಾಲ್ ಕಣ್ಣಾಗಿ, "What's your best talent? Please reply me. You are so sweet. Love you ಮಚ್ಚ" ಅಂತ ಹಾಕಿದ್ದಾರೆ.
ನಿನ್ ಟ್ಯಾಲೆಂಟ್ ಏನಿದೆ?
ಮಚ್ಚಗ.
ನನ್ನನ್ನು ಇರಿಟೇಟ್ ಮಾಡೋದೇ ಅವಳು ದೊಡ್ಡ ಟ್ಯಾಲೆಂಟ್.
ಹೌದು.
ಜೋಕ್ಸ್ ಅಪಾರ್ಟ್, ಅವಳು ಚಂದ ಸಾಂಗ್ ಹೇಳ್ತಾಳೆ ಅಂಡ್ ತುಂಬಾ ಚೆನ್ನಾಗಿ ಸ್ಟೋರಿ ನರೇಟ್ ಮಾಡ್ತಾಳೆ ಅಂಡ್ ಡ್ಯಾನ್ಸು ಕೂಡ ಮಾಡ್ತಾಳೆ, ತಲೆ ಕೂಡ ತಿಂತಾಳೆ.
ಧೃತಿ ಶೆಟ್ಟಿ, ಯಾವಾಗ ಯೂಟ್ಯೂಬ್ ಅಲ್ಲಿ ಡೈಲಿ ವ್ಲಾಗ್ಸ್ ಮಾಡ್ತೀರಾ?
ಆದಷ್ಟು ಬೇಗ.
ಮಾಡ್ತೀವಿ, ಮಾಡ್ತೀವಿ.
ಮಾಡ್ತೀವಿ.
ಬರ್ತೀನಿ.
ನಿಂಗೆ ಚಾಕ್ಲೇಟ್ ಇಷ್ಟನಾ, ಐಸ್ ಕ್ರೀಮ್ ಇಷ್ಟನಾ?
ಐಸ್
ಏಕೆ?
Ice
chocolate ತಿಂದ್ರೆ ಏನಾಗುತ್ತೆ?
ಹಲ್ಲುಳ.
ಅಲ್ಲಿ ಹುಳ ಆಗುತ್ತೆ. ಮೆಹಂದಿ ಡಾರ್ಕ್ ಆಗಿ ಬಂತಾ ನಿತ್ಯ ಅಕ್ಕ ಕೇಳ್ತಿದ್ದಾಳೆ. ತೋರ್ಸ್ಬಿಡವ್ರಿ ಕೈನ.
ಇಲ್ಲಿವರೆಗಿದೆ.
ಇಲ್ಲಿವರೆಗೂ ಇದೆ ನೋಡಿ. ಡ್ರಾಮಾ ಜೂನಿಯರ್ಸ್ಗೆ ಟ್ರೈ ಮಾಡ್ತೀರಾ ಅಥವಾ ನಮ್ಮಮ್ಮ ಸೂಪರ್ ಸ್ಟಾರಾ?
ಯಾರಿಗೆ?
ಗಿಚ್ಚಿ ಗಿಲಿ.
ಗಿಚ್ಚಿ ಗಿಲಿ ಗಿಲಿಗೆ ಹೋಗ್ತಾಳಂತೆ. ನಾಯಿ.
ಹಾಯ್ ಅರುಣಾಯು.
ಸ್ಫೂರ್ತಿ ಎಸ್ ಆರ್ ಗೌಡ ಕೇಳ್ತಿದ್ದಾರೆ, ಶ್ರೀಯ ಪುಟ್ಟ, ನಿಂಗೆ ಅಪ್ಪ ಇಷ್ಟನಾ, ಅಮ್ಮ ಇಷ್ಟನಾ?
ಅಮ್ಮ, ಅಪ್ಪ.
ಯಾರಿಷ್ಟ?
ಅಪ್ಪ.
ಅಪ್ಪನಾ? ಓಕೆ, ಅಪ್ಪ ಅಮ್ಮ ಇಬ್ರು ಇಷ್ಟ ಅಂತ ಹೇಳ್ಬಾರ್ದಂತೆ.
ಏನಿಲ್ಲ, ಅವಳು ಹೇಳಿರೋದು ಅಪ್ಪನ್ ಮಗಳು ಸ್ಫೂರ್ತಿ. ಆನ್ಸರ್ ಸಿಕ್ತು ನಿಂಗೆ.
ಅದು ಸಮಾನ.
ಅಶ್ವಿತಿ ಶೆಟ್ಟಿ ಮೇಡಮ್ ಅವರು ಒಂದು ಕ್ವಶನ್ ನ ಕೇಳಿದ್ದಾರೆ.
ಕ್ವೆಶನ್ ಆಕ್ಚುಲಿ ಅವ್ರು ಕೇಳಿ.
"No question, just wanna say you are cute and you have a adorable smile" ಅಂತ ಹಾಕಿದ್ದಾರೆ ಅವರು.
Thank you so much.
Thank you so Much madam. Thanks Vini. How old are you, Shriya? And ನಿನ್ ಮನೇಲಿ ಜಾಸ್ತಿ ಮಾತಾಡೋ ಲ್ಯಾಂಗ್ವೇಜ್ ಯಾವುದು?
ಯಾವ ಭಾಷೆ?
ಯಾವ ಭಾಷೆ ಮಾತಾಡ್ತೀವಿ ನಾವು ಮನೇಲಿ?
ತಮಿಳ್.
ಏಯ್.
ತೆಲುಗು.
ಏಯ್, ಆ ಲ್ಯಾಂಗ್ವೇಜಸ್ ಎಲ್ಲ ಅವ್ಳಿಗೆ ಬರುತ್ತೆ.
ಹಂಗ ಬಾರು.
ಆಕ್ಚುಲಿ ನಾವು ಮಾತಾಡೋದು
ನಾವು ಮಾತಾಡೋದು ಕನ್ನಡ, ಮಲಯಾಳಂ ಎರಡೇ.
ಎರಡು ಈಕ್ವಲ್ ಆಗಿ ಮಾತಾಡ್ತೀವಿ.
ನಮ್ ಹುಡುಗಿ ನಿಮ್ ಮಗಳ ತರಾನೇ ಇದ್ದಾಳೆ. ಸೊ ನಿಮ್ ಮಗಳನ್ನ ನೋಡ್ದಾಗೆಲ್ಲ ಅವಳ ನೆನಪಾಗುತ್ತೆ.
ಯಾರದು?
ಇವರು ಪವನ ಅನ್ನೋರು. ಆಯ್ತು ಬಿಡಪ್ಪ, ಆಯ್ತು. ಮಚ್. ಯಾವ್ದು ಬ್ರೋ? ಪಾಪು so cute.
Thank you.
ಪಾಪು ಏಳ್ದೆ ಅದು ನಿನ್ನೆ ಹಾಕಿರೋದು. ಪಾಪು ಏಳ್ದೆ, ಸಣ್ಣ ಮಗು ಇದ್ದಾಗ ತೆಗ್ದಿರೋ ಫೋಟೋ ಅದು.
2 days.
2 days photo ಅದು. I am big of fan. Take my
Hi, I'm your big fan. Please take my name and whose baby is this? Vinayak. ಅದು ನಮ್ದೇ ಬೇಬಿ, ಅದು ಇದೇ ಬೇಬಿ, 2 ಡೇಸ್ ಬೇಬಿ.
ಒಳ್ಳೆ ಭವಿಷ್ಯ ಇದೆ ಬ್ರೋ. ದೇವ್ರೆ ನಿಮ್ ಪಾಪುಗೆ ಒಳ್ಳೇದ್ ಮಾಡ್ಲಿ, ಹಾಗೆ ನಿಮ್ ಫ್ಯಾಮಿಲಿಗೂ ಒಳ್ಳೇದ್ ಮಾಡ್ಲಿ. ನಿಮ್ ನೆಕ್ಸ್ಟ್ ವಿಡಿಯೋ ಯಾವಾಗ? ಯಾವಾಗ ಶ್ರೇಯ ನಮ್ ನೆಕ್ಸ್ಟ್ ವಿಡಿಯೋ?
ನಾಳೆ.
ನಾಳೆ.
ನಾಳೆ, ಓಕೆ. ಅಣ್ಣ, ಇದು ಯಾರ್ದು ಮಗು? ಏಳನೇ ಸಣ್ಣ ಪಾಪು ಇರೋ ಮಗು. ಸ್ಮೃತಿ 4131 ಅನ್ನೋರು, love marriage or arrange marriage yours? When your marriage anniversary? ನಮ್ಮಿಬ್ರದ್ದು ಏನು?
Arrange marriage.
Arrange marriage ನಮ್ಮಿಬ್ರದ್ದು. Anniversary ಬಂದ್ಬಿಟ್ಟು May 16th, May 16th anniversary. Shriya ತುಂಬಾ ಭಯ ಪಡೋ ಯಾವ ವಿಷಯಕ್ಕೆ ಶ್ರೇಯಾ?
ನಿಂಗೆ ಏನ್ ನೋಡಿದ್ರೆ?
ನಿನ್ಗೆ ಏನ್ ನೋಡಿದ್ರೆ ಭಯ ಆಗುತ್ತೆ?
ಪಲ್ಲಿ.
ಪಲ್ಲಿ ನೋಡಿದ್ರೆ ಭಯ ಆಗುತ್ತೆ. ಆಮೇಲೆ?
ಮತ್ತೆ ಕ್ರೊಕೊಡೈಲ್.
ಏನು? ಕ್ರೊಕೊಡೈಲ್. ಇನ್ನು ತುಂಬಾ ಅವ್ರ ಅಮ್ಮನಿಗೆ ತುಂಬಾ ಹೆದರ್ತಾಳೆ.
ಇಲ್ಲ.
How you feel when ಅಮ್ಮನ ಈ ಕಡೆ, how you feel when you hold your daughter for the first time? ಕಣ್ಣಲ್ಲಿ ನೀರು ಬಂದ್ಬಿಟ್ಟಿತ್ತು ನಾನಂತೂ ಹಿಡ್ಕೊಂಡಾಗ ನಿಜವಾಗ್ಲೂ ಮಾತ್ರ ತುಂಬಾ ತುಂಬಾ. ಅಲ್ಲಡ, ಇದು ತೆಗ್ದು ಆ ಕಡೆ ಬಿಸಾಕುಮ. Which is your favourite dress?
ಅವಳಿಗೆಲ್ಲ ಡ್ರೆಸ್ಸು ಚಂದನೇ ಕಾಣುತ್ತೆ. ಯಾವ ಅವಳಿಗೆ ಇದು ಅದು ಇದು ಅಂತ ಹೇಳ್ಬಿಟ್ಟಿಲ್ಲ, ಎಲ್ಲ ಡ್ರೆಸ್.
Mummy, mummy.
Hi.
ಇಲ್ಲಿ ಬಂದ್ ಮಾತಾಡು ಅಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಂತ್ಕೊಂಡ್ ಮಾತಾಡ್ತಿದ್ದಾಳ ಅಕ್ಕ.
ಹೌದು.
ನಾನ್ ಬರಲ್ಲ.
ಶ್ರೇಯ ಮಗು ಕಣ್ಣು ಬಾಯಿ ನಿಮ್ ತರ ಇದೆ ಅಥವಾ ನಿಮ್ಮ ಮ್ಯಾಮ್ ತರ ಇದೆಯಾ?
ಇವ್ರ ತರನೇ ಇರೋದು.
ಏನಪ್ಪ, ನಂಗಂತೂ ಗೊತ್ತಿಲ್ಲ.
ನನ್ನ ಪ್ರಕಾರ ಆಲ್ಮೋಸ್ಟ್ ನಾನ್ ಹತ್ರದಿಂದ ನೋಡಿರೋದ್ರಿಂದ ಎಕ್ಸಾಕ್ಟ್ ಹಿಂಗೆ ಕೆತ್ತಿ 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 ಶೇಪ್ನೆಲ್ಲ ಇಟ್ಟಂಗಿದೆ. ಅವಳ ಅಪ್ಪನ ಮುಖನೇ ಅವಳದು.
ಟಿಪಿಕಲ್ ಟ್ರಾವೆಲರ್, ನಿಮ್ಮನ್ನ ನಿಮ್ಮ ಮುದ್ದು ಗೊಂಬೆ ಶ್ರೀಯನ ಒಂದ್ಸಲ ಮೀಟ್ ಆಗ್ಬೇಕು, ಅವಕಾಶ ಯಾವಾಗ ಕೊಡ್ತೀರಾ ಬ್ರೋ?
You are always welcome.
bro, ಅವಕಾಶ ಎಂತ ಇಲ್ಲ, ಯಾವಾಗ ಬೇಕಾದ್ರೆ ಬರ್ಬೋದು. ಹೇಗೋ ನೀವು ಟ್ರಾವೆಲ್ ಆಗಲ್ವಾ ಈ ಕಡೆ.
ಏನು?
ಕ್ವಶನ್ ಏನು ಇಲ್ಲ ಅಣ್ಣ. ನಿಮ್ ಫ್ಯಾಮಿಲಿ, ನೀವು, ಶ್ರೀಯಾ ಯಾವಾಗ್ಲೂ ನಗಾಡ್ತಾ ನಗಾಡಿಸ್ತಾ ಇರಿ. Thank you Kichcha. Thank you, thank you.
First
What is your favourite food?
Actually ಇವ್ರಿಗೆ ಇದು ಶಾವಿಗೆ ಇಷ್ಟ. ಅವಳಿಗೂ ಶಾವಿಗೆನೇ ಇಷ್ಟ, ಮತ್ತೆ ದೋಸೆ ಇಷ್ಟ ಅವಳಿಗೆ.
Karthik bro and Rakshita sis or Shriya Nambiar, tell me now, ಯಾರು ಲಕ್ಕಿ ಇದ್ರಲ್ಲಿ?
ನನ್ನ ಲೈಫಲ್ಲಿ ಫಸ್ಟ್ ಲಕ್ಕಿ ಆಗಿದ್ದು ಆಬ್ವಿಯಸ್ಲಿ ನನ್ನ ಗಂಡ. ಇವ್ರು ಬಂದ್ಮೇಲೆ ತುಂಬಾ ತುಂಬಾ ಚೇಂಜಸ್ ಆಯ್ತು ನನ್ನ ಲೈಫಲ್ಲಿ, ತುಂಬಾ ಒಳ್ಳೇದಾಗಿದೆ. ಆಲ್ಸೋ ಶ್ರೀಯಾ ಬಂದ್ಮೇಲೆ ಅಂತೂ ಅದು ಡಬಲ್ ಆಗಿದೆ. ನನ್ನ ಲೈಫಲ್ಲಿ ಇವರಿಬ್ರು ಲಕ್ಕಿ. ನಿಮ್ಗೆ?
ನನಗಂತೂ ಇಬ್ರು ಲಕ್ಕಿನೇ ಮಾತ್ರ. ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್ ಗಿಫ್ಟ್ ಇದು ನನ್ನ ಲೈಫ್ನಲ್ಲಿ ಹೇಳ್ಬೇಕು ಅಂದ್ರೆ. ಪ್ರಶಾಂತ್ ಸಿಂಹ ಅವರು ಡಿಫ್ರೆಂಟ್ ಆಗಿ ಕೇಳಿದ್ದಾರೆ. ಹೆಂಗೆ ಅಂದ್ರೆ, ಈ ಮಗು ನಿಮಗೆ ಹುಟ್ಟದೇ ಇದ್ದಿದ್ರೆ ನೀವು ಇಷ್ಟು ಫೇಮಸ್ ಆಗ್ತಾ ಇರ್ಲಿಲ್ಲ, ಏನಂತೀರಾ ನಿಮ್ ಮಗಳು ಕ್ಯೂಟ್ಗೆ? ಬ್ರೋ, ಏನ್ ಗೊತ್ತಾ, ನಾವಿಬ್ರು ಮದ್ವೆ ಆಗದೆ ಇದ್ದಿದ್ರೆ ಶ್ರೀಯಾನೇ ಹುಟ್ತಾ ಇರ್ಲಿಲ್ಲ, ಹೌದಲ್ವಾ? ಶ್ರೀಯಾ ಬಂದಿರೋದಕ್ಕೆ ನಾವು ಫೇಮಸ್ ಆಗಿರೋದಲ್ಲ. ನಾವಿಲ್ಲಿ ಫೇಮಸ್ಗಾಗ್ಲಿ ಇನ್ನೊಂದಕ್ಕಾಗ್ಲಿ ಬಂದು ವಿಡಿಯೋ ಮಾಡ್ತಾ ಇಲ್ಲ, ಆಯ್ತಾ? ಅದೇನಾದ್ರೂ ಇದ್ರೆ ತಲೆಯಿಂದ ತೆಗ್ದಾಕ್ಬಿಡಿ. ನಾವು ಸಾಮಾನ್ಯವಾಗಿ ಎಲ್ಲರೂ ಮಾಡೋ ಥರ ವಿಡಿಯೋ ಮಾಡಿ ಹಾಕ್ತಾ ಇದೀವಿ, ಅದು ಎಲ್ರಿಗೂ ಇಷ್ಟ ಆಗ್ತಿದೆ, ಅದಕ್ಕೋಸ್ಕರ ಆ ವಿಡಿಯೋಸ್ನ ಹಂಗೆ ಮೂವ್ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಫೇಮಸ್ ಆಗ್ತಿದೀವಿ, ಇನ್ನೊಂದು ಆಗ್ತಿದೀವಿ, ಏನೇನು ಇಲ್ಲ. ಏನ್ ಫೇಮಸ್ ಆದ್ರೂ ನಮ್ಮ ಕೆಲಸ ನಾವು ಮಾಡ್ಲೇಬೇಕು. ಮೊನ್ನೆನೂ ಅಷ್ಟೇ, ಬ್ಯಾಂಗ್ಳೂರ್ಗೆ ಹೋಗಿ ಬರಗಂಟ ಒಬ್ರು ಕಂಡಿಡ್ದಿಲ್ಲ, ಆಯ್ತಾ? ನೀವು ಲೆಕ್ಕಾಚಾರದಲ್ಲಿ ಏನ್ ಫೇಮಸ್ ಆಗಿದೀವಿ ಇದ್ರಲ್ಲೇ ತಿಳ್ಕೊಳ್ರಿ. ಶ್ರೀಯಾ ಫೇವ್ರೆಟ್ ಡಿಶ್ ಯಾವುದು ಅಂಡ್ ಚಾಕ್ಲೇಟ್?
ಅವಳ ಫೇವ್ರೆಟ್ ಡಿಶ್ ಚಪಾತಿ ಮತ್ತೆ ದೋಸೆ ಇಷ್ಟ ಅವಳಿಗೆ.
ತಿಂತಾಳೆ, ಎಲ್ಲದೂ ತಿಂತಾಳೆ, ಅದೇ ಬಿದ್ದಾಗ ಎಲ್ಲ ತಿಂತಾಳೆ.
ಎಗ್ ರೈಸ್ ತುಂಬಾ ಇಷ್ಟ ಪಟ್ಕೊಂಡು ತಿಂತಾಳೆ ಅವಳು. ಚಾಕ್ಲೇಟ್ ಕಮ್ಮಿ, ಅವಳು ಚಾಕ್ಲೇಟ್ಸ್ ತಿನ್ನಲ್ಲ.
This is
ಹೇಳ. ಆಲ್ಮೋಸ್ಟ್
ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡಿದೀವಿ.
ಎಲ್ಲಾದ್ರೂ ಕ್ವೆಶನ್ಸ್ ಬಿಟ್ಟೋಗಿದ್ರೆ ದಯವಿಟ್ಟು ಕ್ಷಮಿಸಿ. ನಾವು ಆದಷ್ಟು ಟ್ರೈ ಮಾಡಿದೀವಿ. ಆಲ್ರೆಡಿ ಇವಳನ್ನ ಇಟ್ಕೊಂಡು ಮಾಡೋದು ತುಂಬಾನೇ ಕಷ್ಟ. And ಏನೋ ಒಂದು ಸಣ್ಣ ಪ್ರಯತ್ನ, ಹೊಸದಾಗೆಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ವಿ. ಪ್ಲೀಸ್ ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ ನಮ್ಮೆಲ್ಲ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ.
Thank you so much. Love you All.
Thank you.